ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಇಂದು ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಒಂಬತ್ತನೇ ಕನ್ನಡ ಸಾಹಿತ್ಯ ತಾಲೂಕು ಕನ್ನಡ ಸಾಹಿತ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸಮ್ಮೇಳನಾಧ್ಯಕ್ಷ ಅಧ್ಯಕ್ಷತೆಯನ್ನು ಶ್ರೀ ಶ್ರೀಶೈಲ್ ನಾಗರಾಳ್ ಸರ್ ಅವರು, ಖ್ಯಾತ ಸಾಹಿತಿಗಳು, ಅವರು ವಹಿಸಿಕೊಂಡಿದ್ದರು. ಈ ಒಂದು ಸಾಹಿತ್ಯ ಸಮ್ಮೇಳನದ ಮುಖ್ಯ ಅಂಶವಾದಂತಹ ಎಲ್ಲರಿಗೂ ಎಲ್ಲರ ಗಮನ ಅಲ್ಲೇ ಇರುವಂತಹ ಒಂದು ಮೆರವಣಿಗೆಯ ಒಂದು ಸಾರೋಟದಲ್ಲಿ ಶ್ರೀಯುತ ಶ್ರೀಶೈಲ್ ನಾಗರಾಳ್ ಅವರ ಒಂದು ಅದ್ಧೂರಿ ಮೆರವಣಿಗೆ ಮುಗಿಯಿತು. ಅದೇ ನಂತರ ತದನಂತರ ಎಲ್ಲರೂ ಕನ್ನಡ ಒಂದು ಅಂಗಳಕ್ಕೆ ಬಂದೆವು, ಕನ್ನಡ ಭವನದ ಅಂಗಳಕ್ಕೆ ಬಂದೆವು. ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಉದ್ಘಾಟನಾ ಕಾರ್ಯಕ್ರಮ ಸರ್ ಅವರ ಗುರುಗಳಾದಂತಹ ಚೆನ್ನಪ್ಪ ಕಟ್ಟಿ ಸರ್, ಕ ಬೆಂಗಳೂರು ಭಾಷಾ ಪ್ರಾಧಿಕಾರ ಸರ್ ಅವರು ಬಂದು ಉದ್ಘಾಟನೆ ಮಾಡಿದರು. ಹತ್ತು ಹಲವಾರು ಅತಿಥಿಗಳು, ಶಾಸಕರು, ಶಾಸಕರ ಧರ್ಮಪತ್ನಿಯರು, ವಿದ್ವಾಂಸರು, ತತ್ವಜ್ಞಾನಿಗಳು ಮುಂತಾದ ಕವಿ ಕವಿತ್ರಿಗಳು ಈ ಒಂದು ಸಮಾ ಈ ಒಂದು ಸಮ್ಮೇಳನದಲ್ಲಿ ಎಲ್ಲರೂ ಮನಪೂರ್ವಕವಾಗಿ ಕನ್ನಡವಂಗೆ ಮೆಚ್ಚುವಂತಹ ಒಂದು ಕಾರ್ಯ ಕಾರ್ಯಕ್ರಮಗಳು ನಡೆದವು. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಯಶಸ್ವಿಗೆ ಯಾರು ಕಾರಣ ಎಂದರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ವಿಜಯ್ ಕುಮಾರ್ ತೆಗಲ್ತಿಪ್ಪಿ ಸರ್ ಅವರು ಹಾಗೂ ಶ್ರೀಶೈಲ್ ನಾಗಾ ನಾಗರಾಳ್ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮಗಳು ನಡೆದವು. ಜಿಲ್ಲಾ ಜಿಲ್ಲಾ ಪ್ರತಿನಿಧಿ ಪ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಪದಾಧಿಕಾರಿಗಳು ಎಲ್ಲರ ಶ್ರಮ ಈ ಒಂದು ಕಾರ್ಯಕ್ರಮದ ಶ್ರೇಯಸ್ಸಿಗೆ ಕಾರಣರಾಗ್ತಾರಂತ ಹೇಳುತ್ತಾ, ಕೇವಲ ಅಧ್ಯಕ್ಷರಿಂದ ಕೇ ಕಾರ್ಯಕ್ರಮ ಆಗೋದಿಲ್ಲ, ನಿಮ್ಮೆಲ್ಲರ ಒಂದು ಒಗ್ಗಟ್ಟಿನ ಬಲ, ಒಗ್ಗಟ್ಟಿನಲ್ಲೇ ಬಲ ಇದೆ ಅಂತ ಹೇಳ್ತಾರಲ್ಲ, ಆ ರೀತಿ ಒಗ್ಗಟ್ಟಿನ ಬಲ ಮತ್ತು ಮುಂದಾಲೋಚನೆ, ಕಾರ್ಯಕ್ರಮಗಳ ಮುಂದಾಲೋಚನೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದರಿಂದ ಮಾಧ್ಯಮದವರಿಗೂ ಮತ್ತು ಎಲ್ಲ ಬಂದಂತಹ ಅತಿ ಅತಿಥಿಗಳಿಗೂ ಹಾಗೂ ಇಲ್ಲಿವರೆಗೂ ಬೆಳಗ್ಗೆಯಿಂದ ಸರ್ ಅವರು ಇಷ್ಟು ವಯಸ್ಸಾದರೂ ಇಲ್ಲಿವರೆಗೂ ಸಮ್ಮೇಳನಾಧ್ಯಕ್ಷರು ತಮ್ಮ ಶ್ರಮ ವಹಿಸಿ ಇಲ್ಲೇ ಕುಳಿತುಕೊಂಡು ನಮ್ಮೆಲ್ಲರನ್ನು ಹುರಿದುಂಬಿಸಿ ಮಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಂಥ ಕಲಬುರಗಿಯ ಉಪಮೇಯರಾದಂಥ ತೃಪ್ತಿ ಮೇಡಮ್ ಅವರು, ಅವರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಸಾಹಿತ್ಯಾತ್ಮಕವಾಗಿ, ರಾಜಕೀಯವಾಗಿ ಯಾವುದೇ ಕಾರ್ಯಕ್ರಮ ಕಾರ್ಯಕ್ರಮ ಇರಲಿ, ಎಲ್ಲರೂ ಹುಮ್ಮಸ್ಸಿನಿಂದ ಯಾವುದೇ ಒಂದು ವೈಮನಸ್ಸು ಇರಲಾರ್ದೇನೆ ಸಂಪೂರ್ಣವಾಗಿ ಅದರಲ್ಲಿ ತೊಡ ತೊಡಗಿಸಿಕೊಂಡಾಗ ಆ ಕಾರ್ಯಕ್ರಮ ಸಸಕ್ ಸಕ್ಸಸ್ ಆಗ್ತದಂತ, ಯಶಸ್ವಿ ಆಗ್ತದಂತ ಈ ಮೂಲಕ ಹೇಳಲು ಇಷ್ಟಪಡುತ್ತೇನೆ. ಅಲ್ಲದೆ ನಮ್ಮೆಲ್ಲರ ಬೆನ್ನೆಲುಬಾಗಿ ಶ್ರೀ ವಿಜಯಕುಮಾರ್ ತೆಗಲ್ತಿಪ್ಪಿಯವರು ಈ ಒಂದು ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿದ್ರು. ಅವರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಪದಾಧಿಕಾರಿಗಳಿಗೂ, ಜಿಲ್ಲಾ ಪದಾಧಿಕ ಪದಾಧಿಕಾರಿಗಳಿಗೂ, ಮಾಧ್ಯಮದವರಿಗೆ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಶ್ರೀಮತಿ ಶಿವಲೀಲಾ ಎಸ್ ಕಲ್ಗುರ್ಕಿ. ನಾನೊಬ್ಬ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿಗ್ಗಾಂವ್ ತಾಲೂಕಾ ಚಿತ್ತಾಪುರ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಈಗ ಈ ಒಂದು ಕಾರ್ಯಕ್ರಮದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷಳಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಇವತ್ತಿನ ಎಲ್ಲ ಯಶಸ್ಸಿಗೆ ನಮ್ಮ ಒಂದು ಸಂಪೂರ್ಣ ಎಲ್ಲ ಪರಿಷತ್ತಿನ ಸದಸ್ಯರ ಬೆಂಬಲ ಅಂತ ನಾನು ಹೇಳಲು ಇಷ್ಟಪಡುತ್ತೇನೆ.
ಕಲಬುರಗಿ ತಾಲೂಕಿನ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗ್ಗೆ ಎಂಟು ಗಂಟೆ ಧ್ವಜಾರೋಹಣದ ಮೂಲಕ ರಾಷ್ಟ್ರಧ್ವಜ ಮತ್ತು ಕನ್ನಡ ನಾಡಧ್ವಜ ಆರೋಹಣ ಮಾಡುವುದರ ಮೂಲಕ ಇದಕ್ಕೆ ಚಾಲನೆಯನ್ನು ಪೂಜ್ಯ ಮಹಾಪೌರರು ಮತ್ತು ಉಪಮಹಾಪೌರರು, ಅನೇಕ ಗಣ್ಯರು ಚಾಲನೆ ಕೊಟ್ಟರು. ನನ್ನನ್ನು ಕಲಬುರಗಿ ತಾಲೂಕಿನ ಒಂಬತ್ತನೇ ಸಾಹಿತ್ಯ ಸಮ್ಮೇಳನದ ಸ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿ ಕಾರ್ಯಕ್ರಮವನ್ನು ಅತ್ಯಂತ ಅಭೂತಪೂರ್ವವಾಗಿ ಮತ್ತು ಅಷ್ಟೇ ಚಿಂತನಪರವಾದಂಥ ಗೋಷ್ಠಿಗಳನ್ನು ಏರ್ಪಡಿಸೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟವರು ಜಿಲ್ಲೆಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಚ ಸಂಘಟನಾ ಚತುರರು ಡಾಕ್ಟರ್ ವಿಜಯ್ ಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಅವರು ಮತ್ತು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸಹೋದರಿಯರು ಆಗಿರ್ತಕ್ಕಂಥ ಶ್ರೀಮತಿ ಶಶಿಕಲಾ ಶಿವ ಶಿವಲೀಲಾ ಕಲಗುರ್ತಿ ಅಕ್ಕವರು ಕೂಡ ತುಂಬ ಮತ್ತು ಅವರೆಲ್ಲ ಟೀಮ್ ಪದ ಅವರೆಲ್ಲ ಬಳಗ ತುಂಬ ಶ್ರಮವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾಗಿದ್ದಾರೆ. ಮತ್ತು ಬೆಳಗಿನಿಂದ ಸಂಜೆವರೆಗೂ ಅನೇಕ ಸಾಹಿತ್ಯ ಆಸಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಅವರೆಲ್ಲರಿಗೂ ನಾನು ಮತ್ತು ಮಾಧ್ಯಮದ ಎಲ್ಲ ಮಿತ್ರರಿಗೂ ನಾನು ನನ್ನದೇ ಆಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸಿ ಸಲ್ಲಿಸ್ತೇನೆಂದು ಈ ಮೂಲಕ ನಾನು ತಿಳಿಸ್ಲಿಕ್ಕೆ.
ಗೆಲ್ಗೆ ಸಿರಿಗನ್ನಡಂಬಾಳ್ಗೆ. ನನ್ನ ಹೆಸರು ಶ್ರೀಮತಿ ವಿಶಾಲಾಕ್ಷಿ ಮಾಯಣ್ಣವರ್, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಒಂಬತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಕಲಬುರಗಿ ತಾಲೂಕಿನಿಂದ ಇಂದು ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸರಿಯಾಗಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ರಾಷ್ಟ್ರಧ್ವಜವನ್ನು ಜಿಲ್ಲೆಯ ಅಧ್ಯಕ್ಷರಾದಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಅವರು ಧ್ವಜಾರೋಹಣವನ್ನು ನಿರ್ವಹಿಸಿದರು. ಅದೇ ರೀತಿಯಾಗಿ ನಾಡಧ್ವಜವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷರಾದಂತಹ ಶಿವಲೀಲಾ ಕಲ್ಗುರ್ಕಿ ಮೇಡಮ್ ಅವರು ನಾಡಧ್ವಜವನ್ನು ಉದ್ಘಾಟಿಸಿದರು. ತದನಂತರ ಅತ್ಯಂತ ಅರ್ಥಪೂರ್ಣವಾದ ಸಾಂಸ್ಕೃತಿಕ ಮೆರವಣಿಗೆ ಪ್ರಾರಂಭವಾಯಿತು. ಆ ಮೆರವಣಿಗೆಯನ್ನ ತೃಪ್ತಿ ಮೇಡಮ್ ಅವರು ಅತ್ಯಂತ ಅರ್ಥಪೂರ್ಣವಾಗಿ ಚಾಲನೆ ನೀಡಿದರು. ಮೆರವಣಿಗೆಯ ಮೆರವಣಿಗೆ ಉದ್ದಕ್ಕೂ ಕೂಡ ಡೊಳ್ಳು ಕುಣಿತ ಮತ್ತು ಬೇರೆ ಬೇರೆ ಶಾಲೆಯಿಂದ ಮುದ್ದು ಮಕ್ಕಳು ಬಂದು ನೃತ್ಯವನ್ನ ಮಾಡಿದರು. ಅತ್ಯಂತ ಅರ್ಥಪೂರ್ಣವಾಗಿ ಮಿನಿ ವಿಧಾನಸೌಧದಿಂದ ಸರ್ಕಲ್ ತಿಮ್ಮಾಪುರಿ ಸರ್ಕಲಿಂದ ನಾವು ಕನ್ನಡ ಭವನಕ್ಕೆ ಅಂಗಳದಲ್ಲಿ ಬಂದು ನಿಂತೆವು. ಅಲ್ಲಿಂದ ಚಾಲ್ ಚಾಲುವಾದ ನಮ್ಮ ಕನ್ನಡಾಂಬೆಯ ಒಂದು ವರ್ಣನೆ ಪ್ರಾರಂಭವಾಯಿತು. ನಮ್ಮ ತಾಲೂಕಿನ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಅಧ್ಯಕ್ಷರ ಈರ್ವರ ಒಂದು ಶ್ರಮ ಮೇನು, ಮುಖ್ಯವಾಗಿ ಅವರದ ಒಂದಿಬ್ಬರ ಶ್ರಮದಿಂದ ನಾವು ಕೂಡ ಡಬ್ಬಿಯ ತರಹ ಅವರ ಹಿಂದೆನೇ ಹೋಗಿ ಈ ಒಂದು ಕೆಲಸವನ್ನು ನಿರ್ವಹಿಸಿದ್ವಿ. ಇಲ್ಲಿವರೆಗೂ ಕೂಡ ಬೆಳಿಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಾವು ಕನ್ನಡದ ಅಂಗಳದಲ್ಲಿ ಬಂದು ಇಳಿದಿದ್ದೇವೆ. ಇಲ್ಲಿವರೆಗೂ ಕೂಡ ಏಳು ಗಂಟೆ ಮೂವತ್ತು ನಿಮಿಷ ಆಗಿದೆ. ಇಲ್ಲಿವರೆಗೂ ಕೂಡ ನಮ್ಮೆಲ್ಲ ಪದಾಧಿಕಾರಿಗಳು ತನು ಮನ ಧನದಿಂದ ಬಹಳಷ್ಟು ಪರಿಶ್ರಮದಿಂದ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ತಾಲೂಕಿನ ಅಧ್ಯಕ್ಷರಿಗೂ ಜಿಲ್ಲೆಯ ಅಧ್ಯಕ್ಷರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ ಮಾತೆ, ಜೈ.